Hi friends, welcome to my YouTube channel JyothiNivasaVlogs. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾವು ಚೆನ್ನಾಗಿದ್ದೀವಿ. ಇವತ್ತು ಶುಕ್ರವಾರ. ಇವತ್ತು ವಾರ ಮಾಡೋಕ್ಕಾಗಿಲ್ಲ, ಸಾಯಂಕಾಲ ಮಾಡ್ಕೋಬೇಕು ವಾರನ. ಇವತ್ತು ನಾ ಬೆಳಗ್ಗೆ ಏಳೋದೇ ಲೇಟಾಗೋಯ್ತು, ಯಾಕಂದ್ರೆ ಅಲ್ಲಿ ನೋಯ್ತಾಯಿತ್ತು, ಉಟ್ಕಲ್ಲ ಆಗ್ಬಿಟ್ಟದ, ಅದರಿಂದ ಅಲ್ಲಿ ನೋಯ್ತಿತ್ತು, ಎದ್ದದೆ ಲೇಟಾಗೋಯ್ತು. ನಮ್ಮ ಮನೆಯವರು ಬೆಳಗ್ಗೆ ಎದ್ದು ಹಾಲು ತಗೊಂಡು ಮಾಡ್ಬಿಟ್ಟು ನಾನು ಏಳಿಸಿದ್ರು. ಎದ್ಮೇಲೆ ಅವ್ರಿಗೆ ಹಾಲು ಕಾಯಿಸ್ಕೊಟ್ಬಿಟ್ಟು ಟೀ ಅವರು ಟೀ ಮಾಡಿ ಕೊಟ್ಟು ನನ್ನ ಮಗನಿಗೆ ಹಾಲು ಕಾಯಿಸ್ಕೊಟ್ಟು ಅವ ಹಾಲು ಕುಡ್ಕೊಂಡು ಅವರಿಬ್ಬರು ಕೆಲ್ಸಕ್ಕೆ ಹೋದರು. ಅವನು ಹಾಲು ಬಿಸ್ಕೆಟ್ ತಿನ್ಕೊಂಡು ಹೋದ. ತಿಂಡಿ ಏನೂ ಮಾಡಿಲ್ಲ, ಯಾಕಂದ್ರೆ ರಾತ್ರಿ ಅನ್ನ ಸಾಂಬಾರಿತ್ತು. ಅನ್ನ ಸಾಂಬಾರು ಅದ ನಾನು ನನ್ನ ಮಗಳು ಇಬ್ಬರೆಲ್ಲೋ ಏನಾರು ಬಂದ್ಗಿಂದ್ರೆ ಅವ್ರು ಬಂದ್ರೆ ನಾವು ರೊಟ್ಟಿ ಗಿಟ್ಟಿ ಸುಟ್ಕೊಳ್ಳೋ ಅಂತ ಹೇಳ್ಬಿಟ್ಟು ಅಲ್ಲಿ ನೋವು ಇರೋದ್ರಿಂದ ಮಲಗ್ಬಿಟ್ಟು. ಎಂಟೂವರೆ ಬತ್ತು ನೀರು. ಎಂಟೂವರೆಗೆ ಎದ್ದು ನೀರು ತುಂಬ್ದು ಮನಾಡಕ್ಕೆ ನೀರು ತುಂಬಿಟ್ಟು ಸಂಪಿಗೆ ನೀರು ಬತ್ತಿದ್ದು ಅದನ್ನ ಕೆಳಗಿನ ಗೇಟ್ ಆಫ್ ಮಾಡಿಬಿಟ್ಟು ಮೇಗ್ಲ ಗೇಟ್ ಆನ್ ಮಾಡ್ದು. ಇನ್ನು ನನ್ನ ಮಗಳು ಏಳಿಸ್ಬಿಟ್ಟು ನಾವು ತಿಂಡಿ ತಿನ್ಕೊಂಡು ಆ ರಾತ್ರಿ ಅನ್ನ ಸಾಂಬಾರು ಇತ್ತಲ್ಲ, ಮ ಅಲ್ಲಿ ನೋಯ್ತಿತ್ತು ನಂಗೆ ಅನ್ನ ಸಾಂಬಾರು ತಿನ್ನೋಕ್ಕಲ್ಲ, ಒಂದು ಸ್ವಲ್ಪ ಮೊಸರು ಅನ್ನ ತಿಂದು ಮೊಸರು ಅನ್ನ ತಿನ್ಕೊಂಡು ಪಾತ್ರೆನೆಲ್ಲ ಬೆಳಗ್ಬಿಟ್ಟು ಮರ ಕಸ ಗಿಸ ಎಲ್ಲನೂ ಗುಡ್ಸಾಕ್ತಿ. ಈಗ ಜೋಳ ಸೋಸ್ಬೇಕು. ನಮ್ಮ ಅಕ್ಕ ಜೋಳ ಒಣ್ಕೊಟ್ಬಿಟ್ಟು ಹೋಗಿದ್ದ ಮೊನ್ನೆ ಮೊನ್ನೆ ಮೊನ್ನಲ್ಲ ನಾಲ್ಕು ದಿನ ಆಯಿತು ಜೋಳ ಜೋಳ ಒಣ್ಕೊಟ್ಬಿಟ್ಟು ಹೋಗಿದ್ದಾವ. ಕಾಣ್ಲ ನೋಡು, ನನ್ನ ಕಲ್ಲಿರ್ಬೋದೇನೋ, ನೀನೊಂದು ಸತಿ ಸೋಸ್ಕ ಅಂತ ಹೇಳ. ಇವಾಗ ಜೋಳ ಸೋಸ್ ಮಾಡಿದ್ರೆ ಇವತ್ತು ಬಿಸಿಲಿಲ್ಲ, ಮೋಡ ಮಳೆ ಬರಂಗದ. ಇವತ್ತು ಸೋಸ್ ಮಾಡಿಕೊಂಡ್ರೆ ನಾಳೆ ಜೋಳನೂ ಅಕ್ಕಿನೂ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡ್ರೆ ಮಿಲ್ ಮಾಡಿಸ್ಕೋಬೋದು. ಅದರಿಂದ ಜೋಳ ಸೋಸ್ಬೇಕು. ನನ್ನ ಮಗಳು ಬೆಳಗ್ಗೆ ತಿಂಡಿ ತಿನ್ಕೊಂಡು ರೆಡಿಯಾಗಿ ಕಾಲೇಜ್ಗೆ ಹೋದವ. ಕಾಲೇಜಲ್ಲಿ ಬುಕ್ಸ್ ಕೊಟ್ಟಿರಲ್ಲ, ಬುಕ್ಸ್ನೆಲ್ಲ ವಾಪಸ್ಸು ರಿಟರ್ನ್ ಕೊಡಬೇಕು ಅಂತ ಹೇಳ್ಬಿಟ್ಟು ಹೋದ. ಕೊಟ್ಬಿಟ್ಟು ಬರ್ತೀನಿ ಮಮ್ಮಿ ಅಂದ್ಬಿಟ್ಟು. ಅವು ಹನ್ನೆರಡುವರೆ ಬಸ್ಸಲ್ಲಿ ಐದು ಗಂಟೆಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಡೈಲಿ ಮಾಮೂಲಿ ಆಯ್ತಾನೆ, ಏನು ತಿಂಡಿ ಏನು ಮಾಡಿರ್ಲಿಲ್ವಲ್ಲ, ಬರೀ ಬೆಳಗೋದು ತೊಳೆಯೋದು ಕಸ ಗುಡಿಸೋದು ಇದೇ ಆಯಿತು. ಬಟ್ಟೆ ಮಡಿಸಿಟ್ಟಿದ್ದನು. ಇನ್ನು ಅವತ್ತು ಐಕ ಒಂದು ರೀಲ್ಸ್ ಮಾಡ್ತೀವಿ ಅಂದ್ಬಿಟ್ಟು ಮೇ ಮೇಕಪ್ ಬಾಕ್ಸ್ನೆಲ್ಲ ತೆಗೆದು ಹೊರಗಡೆನೇ ಇಟ್ಟಾರ, ಅವನ್ನೆಲ್ಲ ತೆಗೆದು ಬೀರುಗೆ ಹಾಕ್ಬೇಕು, ಬಟ್ಟೆನೆಲ್ಲ ಮಡ್ಸಕ್ಕೆ. ನೀರು ಇವತ್ತು ಸುಮಾರಾಗವ, ಸುಮಾರಾಗಿ ಬಂದವ. ಬ್ಯಾಟ್ರಿಯಾಗ ತೋರಿಸ್ತೀನಿ ತಡ್ರಿ. ನೀರೇ ಇರಲಿಲ್ಲ, ಕೆಳಗಿನ ಗೇಟ್ ತಿರ್ದ್ರಿಂದ ಇಷ್ಟು ನೀರು ಬಂದವ. ಒಂದು ಅರ್ಧ ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿ ಆಗವ ನೀರು. ಇನ್ನು ಮಳೆಗಾಲ ಅಲ್ವಾ, ಹೇಳೋಕ್ಕಾಗಲ್ಲ, ಕರೆಂಟು ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಹೋಯ್ತು ಅಂತ ಹೇಳೋಕ್ಕಾಗಲ್ಲ. ಬಂದು ನೀರು ಬಂದೊತ್ತಲೆಲ್ಲ ನೀರು ತುಂಬಿಕೊಡ್ಬೇಕು. ಇನ್ನು ನೋಡಿ ನಮ್ಮ ಬ್ಲ್ಯಾಕಿನ ರಾತ್ರಿ ನನಗೆಲ್ಲ ಎಚ್ಚರಾಗಿರ್ತಾನೆ, ಇಷ್ಟೊತ್ತಾಗ ಅವ್ನಿಗೆ ನಿದ್ದೆ. ಇವತ್ತು ಇಷ್ಟೊತ್ತಾದ್ರು ಮನ್ಗೆ ಇಲ್ಲ, ಅವ ಆಟ ಆಡ್ತಾವನ. ಬ್ಲ್ಯಾಕಿ ಬ್ಲ್ಯಾಕಿ ನಾಲ್ಕು ದಿನ ಕೆನೆ ಎತ್ತಿ ಸ್ಟೋರ್ ಮಾಡಿ ಇಟ್ಟಿದ್ವಿ ಫ್ರಿಜ್ಜಲ್ಲಿ. ಅದನ್ನ ಬೆಳಗ್ಗೆ ತೆಗೆದು ಈಚೆಗದನ್ನ ಮೊಸ್ರು ಹಾಕಿ ಮಡಗಿದ್ವಿ, ಅದನ್ನ ಮಜ್ಜಿಗೆ ಮಾಡೋ ಅಂತೇಳಿ. ಅದನ್ನ ಇವಾಗ ಮಜ್ಜಿಗೆ ಮಾಡ್ತಾವನೆ ಅಂದ್ರೆ ಬೆಣ್ಣೆ ಎಷ್ಟು ಬರುತ್ತೆ ಅಂತ ಒಂದು ವಾರದಿಂದ ಎತ್ತಿ ಇಟ್ಕೊಂಡಿರೋ ಸುಮಾರಾಗಿ ಆಗಿರೋದು. ಈಗ ಒಂದು ನಾಲ್ಕು ದಿನ ಅಷ್ಟೇ ಎತ್ತಿಟ್ಟಿದ್ದು ನಾನು. ಪುನಃ ಮತ್ತೆ ಕಾಯಿಸ್ನಿ ಇಲ್ಲ ಹಾಲನ್ನ ತಗೋ ತಗೋ ಫ್ರಿಜ್ಜಲ್ಲಿ ಮಾಡ್ಬಿಡ್ತಿದ್ವಿ. ಫ್ರಿಜ್ಜಲ್ಲಿ ಮಾಡ್ಬಿಟ್ಟು ಅಲ್ಲಿಂದ ಟೀ ಕೇಳ್ದದ್ಕೆ ಟೀ ಗೀ ಬೇಕಾದದಕ್ಕೆ ಎತ್ಕೊಂಬಂದು ಹಾಲು ಟೀಗೆ ಹಾಕ್ಕೊಡೋದು, ಪುನಃ ತಗೋ ಫ್ರಿಜ್ಗೆ ಮಾಡೋದಂಗೆ ಮಾಡ್ದೆ. ಕಾಯಿಸಿರೋ ಸುಮಾರು ಸಿಗೋದೇನೋ. ಈಗ ಒಂದು ಕಾಲು ಸೇರಿನಷ್ಟು ಬೆಣ್ಣೆ ಸಿಗ್ಬೋದು. ಬೆಣ್ಣೆ ಒಂದು ಕಾಲು ಸೇರು ಸಿಕ್ಕುತ್ತೆ ಅನ್ಕೋತೀನಿ.
ಡೈಲಿ ಎತ್ತಿ ಎತ್ತಿ ಮಡಿಕೊಂಡ್ರೆ ಆಯ್ತಾ. ನಾ ಏನು ಮಾಡಿದೆ, ಒಂದು ನಾಲ್ಕು ಜನ ಪಿಟ್ಗರ್ಕೊಂಡು ಎತ್ತಿ ಕೆನೆ ಎತ್ತಿ ಇಟ್ಕೊಂಡು ಪುನಃ ಎತ್ತಿ ಇಡ್ನಿ ಇಲ್ಲ. ಹಾಲನ್ನ ತಗೋ ಫ್ರಿಜ್ ಮಾಡ್ಬಿಟ್ಟು ನೋಡಿ ಕಾಯ್ಸಿರ್ತಾನೆ ಅಲ್ಲಿ ಕೆನೆ ಬರೋದು, ಕಾಯಿಸ್ನೇ ಇಲ್ಲ. ಫ್ರಿಜ್ ತಗೊಂಬಿಡ್ರಿ ಇನ್ನೆಲ್ಲಿ ಬಂದದ್ದು ಕೆನೆ. ಇನ್ನು ನಾ ಇವತ್ತೇನಾರು ಬೆಣ್ಣೆ ಏನಾರು ಚೆನ್ನಾಗಿ ಬಂದು ಒಂದು ಸ್ವಲ್ಪ ಜಾಸ್ತಿಯಾಗೆ ಬಂದದ ಅಂದ್ರೆ ನಾಳೆಯಿಂದ ಹಾಲನ್ನ ಕಾಯಿಸಿ ಕಾಯಿಸಿ ಕೆನೆ ಎತ್ತಿ ಇಟ್ಕೊ. ಎಷ್ಟು ಬಂದಿದೆ ತೋರಿಸ್ತೀನಿ ನಿಮ್ಗೆ ಈಗ. ಆಯಿತು, ಈಗ ಜೋಳ ಸೋಸ್ಬೇಕು. ಈಗ ಆಚೆ ಕುತ್ಕೊಂಡು ಸೋಕ ಸೋಸ್ತೀನಿ ತಡ್ರಿ, ಸೆಕ ಜಾಸ್ತಿ ಬಿಸಿಲು ರಂಡಿ ಮಳೆ ಬರ್ತದ. ಯಾಕಂದ್ರೆ ಸೆಕ ಹೊಡಿತದ, ಬಿಸಿಲು ತುಂಬ ಜೋರಾಗಿ ಬಿಸ್ಲದ. ನೆನ್ನೆನೇ ಸುಮಾರು ಬತ್ತು, ನೆನ್ನೆನೂ ಮಳೆ ಬತ್ತು, ಸುಮಾರು ಬತ್ತು, ಅಷ್ಟೊಂದು ಜೋರು ಬರ್ಲಿಲ್ಲ. ಬಂದ ಮಳೆಗೆ ಎಲ್ಲರೂ ಊರ್ಲಿರೋರು ಎಲ್ಲರೂ ಈ ಚನ್ಮಲ್ಗೆ ಹಾಕೊಂಡಾಗಾರ. ಯಾರೂ ಈಗ ಊರ್ಲಿಲ್ವೇ ಇಲ್ಲ, ಸದ್ದೇ ಇಲ್ಲ. ಊರ್ಲಿ ಯಾರು ಜನ ಸದ್ದೇ ಇಲ್ಲ. ಹೊರಗಡೆ ನಾನು ನೀರು ಹೊಲ್ಕೊಂಬಿಟ್ಟು ಚಕ್ಕೆನೆಲ್ಲ ಚೀಲಕ್ಕೆ ಹಾಕಿ ಮಡಿಕೊಂಡಿದ್ದಿಲ್ಲಿ. ಮಜಾ ಕಡೆ ತಿನ್ನಲ್ಲ ಈಚೆ ಕುತ್ಕೊಂಡಾಗ ಕಪ್ಪ ಸೌಂಡ್ ಮಾಡ್ತಿತ್ತು. ಇವಾಗ ನೋಡು ಏನಿರ್ಬೋದು, ಕಪ್ಪನೇ ಇದ್ದ ಕಣೆ ಅಂತ ನೋಡ್ರೆ ನೋಡಿ ಅಲ್ಲಿ ಕ ನೋಡಿ ಅಲ್ಲಿ ಹಸಿರು ಕಾಣು ಹೋಯ್ತದ. ನೋಡಿ ಅಲ್ಲಿ ಕಪ್ಪ ಹೆಂಗದ ನೋಡ್ಕೊಳ್ಳಿ. ಇಲ್ಲಿ ಕಪ್ಪಗಳೇ ಜಾಸ್ತಿ ಇರಿ. ನೋಡಿ ಅಲ್ಲಿ ಸಂದಿರ ಕಪ್ಪನ. ನಾನು ಸೌಂಡ್ ಮಾಡ್ತಿತ್ತು, ವಟ್ರ ವಟ್ರ ಅಂತಿತ್ತು. ಹೇಳ ಕಪ್ಪ ಕೂತದೆ ಇಲ್ಲಿ ನೋಡಿ ಇಲ್ಲಿ. ನೋಡ್ರಿ ನೋಡಿ ಇಲ್ಲಿ ನೋಡಿ ಇಲ್ಲಿ ಹೆಂಗೆ ಕುಪ್ಕ ಕುಪ್ಕ ಹೋದ್ದು. ಮಳೆಗಾಲ ಬತ್ತು ಅಂದ್ರೆ ಸುರಿನೂ ಕಪ್ಪಗಳು. ಜೋಳ ಒಂದು ಮೂ ಎರಡು ಸೇರು ಎರಡೂವರೆ ಸೇರು ಇರ್ಬೋದು ಜೋಳ. ಸೋಸ್ಬೇಕು ಈಗ. ನಂಗೆ ಒಣೆದು ಬರಲ್ಲ, ನಂಗೆ ಒಣೆದು ಕಲ್ತಿಲ್ಲ ನಾನು. ನಮ್ಮ ಅಕ್ಕ ಒಣೆದು ಕಲ್ತ್ಕ ಕಲ್ತ್ಕ ಅಂತ ಹೇಳ್ತಾಳೆ. ನಾನು ಒಂದು ಸತಿ ಒನೆ ಅಂದ್ಬಿಟ್ಟು ರಾಗಿ, ನಮ್ಮ ಅಕ್ಕ ರಾಗಿ ಒನಿತಿದ್ದ ಎಲ್ಲ ಆ ಮನೇಲಿ, ನಮ್ಮ ಅಕ್ಕನಟ್ಲಿ ರಾಗಿ ಒನಿತಿದ್ದ. ನಾನು ಒನೆ ಅಂತ ಹೋಗ್ಬಿಟ್ಟು ಮೊರ ತಗೊಂಡು ರಾಗಿ ಒನಿತಿದ್ದಿ. ಒಂದು ಸ್ವಲ್ಪ ಒಣದಿ ಎಲ್ಲೇ ಕಲ್ಲು ರಾಗಿ ಎಲ್ಲ ಜೊತೆಲೇ ಬಿತ್ಕೊಂಡು, ಅದರಿಂದ ಒಣೆದು ಕಲ್ತಿಲ್ಲ ನಾನು. ನೋಡಿ ಫ್ರೆಂಡ್ಸ್, ಇಲ್ಲಿ ಜೋಳ ಎಲ್ಲ ಸೋಸಾಯ್ತು. ಜೋಳ ಎಲ್ಲ ಸೋಸ್ತೀನಿ ನೋಡಿ, ಇಲ್ಲಿ ಎತ್ತಾಕ್ತೀನಿ ಅಂದ್ಬಿಟ್ಟು ಇಲ್ಲ ಚೆಲ್ಬಿಟ್ಟು ಚೆಲ್ಕೊಳೋದು ಈಗ ತುಂಬ್ಕೋಬೇಕು. ಮಧ್ಯಾಹ್ನ ಆಗದೆ ಈಗ ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಕೂಗೋ ಗಂಟ ಅಲ್ಲಿ ಜೋಳ ಆತಲ್ಲ ಅದನ್ನೆಲ್ಲ ಚೆಲ್ಬಿಟ್ಟಿನೆಲ್ಲ ಜೋಳನ ಅದನ್ನ ತುಂಬ್ಕೋಬೇಕು. ನೋಡಿ ನಾನು ನಿಮ್ಗೆ ಹೇಳಿನೋ ಬ್ಲ್ಯಾಕಿ ಮಲಿಕತನ ಅಂತ ಈಗ ನೋಡಿ ಈಗ ಮಲ್ಗನ. ಇನ್ನೂ ಮೂರು ಗಂಟೆ ಮೂರುವರೆ ಆದರೂ ಏಳಲ್ಲ.
ಇನ್ನು ನನ್ನ ಮಗ ಬಂದ್ರೆ ಏಳ್ಸ್ಬಿಡ್ತಾಳೆ ಅಮ್ಮ ಇದನ್ನ ಮನೆ ಕಳಕ್ಕೆ ಬಿಡ್ಲೆ. ಅವು ಬಂದ್ರೆ ಎಷ್ಟೊತ್ತು ಕಂಕ್ಳಿಗೆ ಹಾಕಿ ತಿರ್ಗಾಡ್ತಾಳೆ ಇದನ್ನ. ನೋಡಿ ಹೆಂಗೆ ಮನ್ಗಿದನು, ಎಚ್ಚರನೇ ಇಲ್ಲ ಅವನು. ನೋಡಿ ಫ್ರೆಂಡ್ಸ್, ಇಲ್ಲಿ ಬೆಣ್ಣೆ ಎಷ್ಟು ಬಂದದಂತ, ಒಂದು ಕಾಲು ಸೇರ್ನಷ್ಟು ಬಂದದ ಬೆಣ್ಣೆ. ಇನ್ನು ಇದನ್ನ ತುಪ್ಪ ಏನು ಮಾಡೋಕ್ಕೋಗಲ್ಲ, ಯಾಕಂದ್ರೆ ಇದನ್ನ ರೊಟ್ಟಿ ಸುಟ್ಬಿಟ್ಟು, ರಾಗಿ ರೊಟ್ಟಿ ಸುಟ್ಬಿಟ್ಟು ಬೆಣ್ಣೆ ಹಾಕಿ ತಿಂದ್ರೆ ತುಂಬ ಚೆನ್ನಾಗಿರುತ್ತೆ. ಅದರಿಂದ ತುಪ್ಪ ಮಾಡಲ್ಲ, ಇದನ್ನ ಹಂಗೆ ಮಾಡ್ತೀನಿ. ನಾನು ಅಕ್ಕಿ ಹಾಕಿದ್ನಲ್ಲಿ ನೋಡಿಲ್ಲ, ಅಕ್ಕಿ ಕೂಗೋ ಟೈಮ್ ಆಯಿತು. ಈಗ ಅನ್ನ ರೆಡಿ ಆಗಂಟೆ ಈಗ ನನ್ನ ಮಗಳು ಬರ್ತಾಳೆ, ಇನ್ನು ಇಬ್ಬರು ಜೊತೆ ಕೂತ್ಕೊ ಊಟ ಮಾಡಬೇಕು. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಗಳು ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅನ್ನ ಮಾಡ್ಬಿಟ್ಟು ಜೋಳನ ಸೋಸಿ ಎತ್ತು ಮಾಡ್ಬಿಟ್ಟು ಫೋನ್ ನೋಡ್ದು ಕೂತಿದ್ದಿ. ಇನ್ನು ಮಗಳು ಬರಲಿ, ಅವಳು ಬಂದಾಗ ಊಟ ಮಾಡೋ ಅಂತ ಹೇಳ್ಬಿಟ್ಟು. ಇತ್ತಿದ್ದಂಗೆ ಜೋರು ಮಳೆನೂ ಶುರುವಾಯಿತು, ಮತ್ತು ಸಿಳ್ಳು ಹೊಡೀತು. ಒಂದು ಸಿಳ್ಳು ಹೊಡೆದ ತಕ್ಷಣ ನಾನು ಮಗಳಿಗೆ ಫೋನ್ ಮಾಡ್ದೆ, ಎಲ್ಲಿದೆಯವ, ಈ ಕಡೆ ಮಳೆ ಬರ್ತದೆ, ಸಿಳ್ಳು ಬೇರೆ ಹೊಡೀತು, ಎಲ್ಲಿ ಬಸ್ಸಲ್ಲಿ ಬರ್ತಿದ್ದೆ ಏನು ಅಂತ. ಬಸ್ಸಲ್ಲಿ ಬರ್ತಾನೆ ಮಮ್ಮಿ, ಛತ್ರಿ ತಗೊಬನ್ನಿ ಬಸ್ ಸ್ಟ್ಯಾಂಡ್ಗೆ ಅಂದ್ಲು. ನಾನು ಸರಿ ಅಂತ ಹೇಳ್ಬಿಟ್ಟು ಛತ್ರಿ ತಗೊ ಹೋಯ್ತಾ ಇದ್ದೀನಿ. ಮಳೆ ಮಾತ್ರ ತುಂಬ ಜೋರಾಗೆ ಬರ್ತಿತ್ತು. ಆದರೂ ಏನು ಮಾಡೋಕ್ಕದು, ಛತ್ರಿ ತಕೊ ಹೋಗಿರ್ಲಿಲ್ಲ ಅವಳು, ಮರ್ತುಬಿಟ್ಟು ಹೊಂಟೋಗಿದ್ಲು. ಅಂದರೆ ಮಳೆ ಬರಲ್ಲ ಅಂದ್ಬಿಟ್ಟು ಬೇಗನೆ ಬರ್ಬೋದು ಅಂದ್ಬಿಟ್ಟು ಹೋಗ್ಬಿಟ್ಟು ಹೋಗಿದ್ಲು. ಆದ್ರೆ ಅದು ಸ್ವಲ್ಪ ಲೇಟ್ ಆದ್ರಿಂದ ಮಳೆ ಬೇರೆ ಮಧ್ಯಾಹ್ನಕ್ಕೆ ಶುರು ಆಗ್ಬಿಟ್ಟದಲ್ಲ, ಅದರಿಂದ ಛತ್ರಿ ತಕೊ ಹೋಗಿರಲಿಲ್ಲ. ನಾನು ಅಲ್ಲಿ ಛತ್ರಿ ತಕೊ ಹೋಗಿ ಒಂದು ಎರಡು ನಿಮಿಷ ಮೂರು ನಿಮಿಷ ವೆಯ್ಟ್ ಮಾಡಿದೆ ಅಷ್ಟೇ, ಬಸ್ ಬರ್ತು. ಅಲ್ಲಿ ಎಲ್ಲ ಹೊಲ್ಕ ಮನ್ಗೆ ಒಯ್ದವರೆಲ್ಲ ಪಾಪ ಮಳಲಿಯೇ ಕೋಟ್ ಹಾಕೊಂಡು ನೆನ್ಕೊಂಡೆಲ್ಲ ಎತ್ನವನ್ನೆಲ್ಲ ಹಿಡ್ಕೊಂಡು ಮನೆಗೆ ಹೋಯ್ತಿದ್ರು. ನಾನು ಅವ್ರು ನೋಡ್ಬಿಟ್ಟು ಜಮೀನಿರೋರಿಗೆಲ್ಲ ಎಷ್ಟು ಕಷ್ಟ ಅಲ್ವ ಪಾಪ ಅಂತ ನನ್ನ ಮನಸ್ಸಲ್ಲಿ ಅನ್ನಿಸ್ತು. ನಮ್ಮ ತಾತ ಯಾವಾಗಲೂ ಹೇಳೋದು, ಆರಾಮ್ ಕರ್ಗ ಆರು ಬಾಯಿ ಇರ್ಬೇಕವ, ಆರಾಮ್ ಕರ್ ಒಂದು ಹುಡುಗಾಟವ, ಯಾವಾಗಲೂ ಹೊಲ್ದ ಕೆಲಸ ನಿಂತಿರಬೇಕು ಅಂತ ನಮ್ಮ ತಾತ ಹೇಳ್ತಿದ್ದು ನಿಜ. ಜಮೀನಿರೋರು ಯಾವಾಗಲೂ ಜಮೀನಲ್ಲಿ ಇದ್ಕೊಂಡು ಕೆಲಸ ಬದುಕು ಮಾಡ್ಕೊಂಡು ಹೋದರೆ ಅವ್ರಿಗೊಂದು ಆದಾಯಕ್ಕೆ ಅನ್ನೋದು ಬರೋದು. ಏನು ಅದನ್ನೆಲ್ಲ ನನ್ನ ಮಗಳಿಗೊಂದು ಛತ್ರಿ ಕೊಟ್ಬಿಟ್ಟು ನಾನು ಒಂದು ಛತ್ರಿ ಹಿಡ್ಕೊಂಡು ಮನೆಗೆ ಬಂದು. ನೀನು ಮನೆಗೆ ಬಂದು ಒಳಕ್ಕೆ ಎಂಟ್ರಿ ಆಗ್ತಿದ್ದಾಗೆ ನಮ್ಮ ಬ್ಲ್ಯಾಕಿ ಹೊರ್ಗಡೆನೇ ಇದ್ನ. ಅವನು ಬಿಸಿಲಿದ್ರೆ ಒದಿಕ ನಮ್ಮ ತೊಂಬರವ, ಮಳೆ ಆದಾಗಂಟ ಅಲ್ಲೇ ನಿಂತ್ಕೊಂಡು ಅರ್ಚ್ತಾ ಇದ್ನ ಅವನು.
ಅಂತಂದೆ ನಾನು. ಸೈಲೆಂಟ್ ಕಾಣ್ತಾನ ಕಮ ನಿನ್ ಮಗ, ಥು, ನಿಮ್ಮ ನಿನ್ ತಮ್ಮ ಅಂತ
ನನ್ನ ಮಗ. ಹ್ಞೂ
ಬಿಡು ಬಿಡು. ಏ
ನೋಡಿ ಫ್ರೆಂಡ್ಸ್, ಸೂನೆಲ್ಲ ತಾವ ಮಾಡ್ಕೊಂಡಲ್ಲ ಫ್ರೆಂಡ್ಸ್ ಇವ.
ಅಂತ ನಂಗಾರಿ.
ಕಬ್ಬ್ಯಾಗ
ಬೇಗುವ ಎಲ್ಲ ಮಗ ಬೇಗುವ.
ಆಮೇಲೆ ಅದು ಹೊಟ್ಟೆ ಸೀತ ಪುಷ್ ಊಟ ಮಾಡ ನೋಡಿ. ಸರಿ ಫ್ರೆಂಡ್ಸ್, ಇವಾಗ ಊಟ ಮಾಡಬೇಕು. ಈಗ ಊಟ ಮಾಡ್ಕೊಂಡು ಇವತ್ತು ನಾನು ಲಾಗ್ನ ಮುಗಿಸ್ತಾ ಇದ್ದೀನಿ. ನಾಳೆ ಹೇಗಿರುತ್ತೆ ಅಂತ ನೋಡೋಣ. ಎಲ್ಲರಿಗೂ ಬಾಯ್ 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 ಬಾಯ್.
ಹಾ, ಬಾಯ್ ಬಾಯ್ ಬಾಯ್. ಮಡಗ.